ಅದಕ್ಕೆ ನಾನು ಬರ್ತೀನಿ ಇಲ್ವಾ? ನೀನ್ ಯಾಕೆ ಬರಕ್ ಹೋದೆ ಬಿಸ್ಲಲ್ಲಿ? ಇರಕ್ಕಾಗಿತ್ತಿಲ್ವ ಅಲ್ಲಿ? ಹೋಗವ, ಊರ್ಗ್ ಹೋಯ್ತೀನಿ ಕಂತ ನಾನು. ಅದಕ್ಕೆ ಅದೇ ಕೊದಿಯೇ, ಅದೇ ಕೊದಿ. ಅಲಕನವ, ನೀನ್ ಸೊಸೆ ಕೈಗೆ ಬಂದಾಗ ಬಾಯಿಗೆ ಬಂದಂಗೆ ಬೈತಾಳಲ್ಲ. ನನ್ಗೆ ಹಣೆ ಬರ ಬಂದಿದೆ ನಿನ್ನ ಮನೇಲಿ ಜೀತ ಮಾಡಕ್ಕೆ. ಬೆಳಗಕ್ಕಿಲ್ಲ ತೊಳೆಯಕ್ಕಿಲ್ಲ ಅನ್ಕೊಂಡು ಗಂಡಂಗೆ ಚಾಡಿ ಹೇಳಿ ನಿನ್ನ ಮಗ ಏನು ಕೈಲಿ ಬಾಯ್ಲಿ ಅಂತ ಮಾತಾಡ್ತಾನಲ್ಲ, ಎರ್ತಿ ಮಾತು ಕಟ್ಕೊಂಡು ಗುಲಾಮ. ಈ ಮಟ್ಕು ಬುದ್ಧಿ ಕಲ್ತಾರವ? ಎರ್ತಿ ಚಾಡಿ ಕೊಡ್ತಾಳೆ ಅಂದ್ಬಿಟ್ಟು ಅವಳು ಮಾತು ಕಟ್ಕೊಂಡು. ಸರಿ ಅಕ್ಕ ನಾನು ಗೊತ್ತಿಲ್ದನೆ ಹೆಂಗ್ ಬೊಗಳ್ತಾನೆ ನೋಡು ಲೋಪ ನನ್ನ ಮಗ. ಉದ್ಧಾರ ಹಾಕಿಲ್ಲ ಅವನು ನಿಜಕ್ಕೂ ಮಾತ್ರ ಯಾಕೊಟ್ಟೋಯ್ತಾನೆ. ನನ್ನ ಅನ್ಯಾಯವಾಗಿ ನಾನು ಕೊಟ್ಟೆ, ನನ್ನ ಹಿಂಗೆ ಅನ್ಯಾಯವಾಗಿ ಮಾತಾಡೋದು ದೇವ್ರು ಒಳ್ಳೇದು ಕೊಟ್ಟನ. ಅಲ್ಲಕನ ಕನವ, ನಿನ್ ಕಂಡಂಗೆ ಎಷ್ಟೆಲ್ಲ ನಾನು ನನ್ನ ತಮ್ಮ ನನ್ನ ತಮ್ಮ ಅಂತ ಇರಪ್ಪರೆಲ್ಲ ತ್ಯಾಗ ಮಾಡೀವ್ನಿ. ಹಾಂ, ನಿನಗೆ ಗೊತ್ತು ಎಷ್ಟೆಲ್ಲ ಇದು ಮಾಡೀವ್ನಿ ಅಂದ್ಬಿಟ್ಟು. ನನ್ನ ಮದುವೆ ತಾವಿಂದನೂ ಅಲ್ಲಿ ತರೋ ಸಾಮಾನು ಸರಂಜಿ ಏನನುವೆ ನನ್ಗೆ ನನ್ನ ತಮ್ಮನಿಗೆ ಏಕಾಕಿಲ್ಲ, ಕೆಲಸ ಮಾಡೋಕ್ಕಾಕಿಲ್ಲ, ನಂಗೆ ಹೊಟ್ಟೆ ಉರ್ಸ್ಬಿಡಕನವ ಅಂದ್ಬಿಟ್ಟು ಅಲ್ಲಿಂದ ತುಂಬಿ ತುಂಬಿ ಕೊಡ್ತಿದ್ನಲ್ಲ ಅತ್ಕವ. ಎರ್ತಿ ಬಂದ ತಕ್ಷಣ ಹೆಂಗೆ ಬದ್ಲಾಗವ್ನೆ ನೋಡು. ಏನು ಸಣ್ಣ ಎರ್ತಿ ಕಟ್ಕೊಂಡವನಲ್ಲ ಅದಕ್ಕೆ ಯಾವ ಥರ ಬುದ್ಧಿ ಕಲ್ತವನೆ ಗೊತ್ತಾ? ನಾನು ಗಳಿಗೂ ಇರಕ್ಕಿಲ್ಲ. ಅವಳು ಬಾಯಿಗೆ ಬಂದಂಗೆ ಮಾತಾಡ್ತಾಳೆ, ಇವನು ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಇವನ ತಮ್ಮ ಅನ್ಕೊಂಡು ನಾನು ಅಲ್ಲಿ ಏನಾರು ಬಾಣೆ ಹೆಸ್ರು ಮಾಡ್ಬಿಟ್ರೆ ವಾಸನೆ ಕುಡ್ಕಡೆ ಬಂದು ನಿಂತ್ಕೊತಿದ್ದ ಅಲ್ಲಿ. ಈಗ ನೋಡು ಹೆಂಗಾಯ್ತು ನಮ್ಮ ಪರಿಸ್ಥಿತಿ ಏನ್ಬಿಟ್ಟು. ಹಾಂ, ನಮ್ಮ ತವಿದ್ದ ಕಿತ್ಕೊಂಡು ತಿಂತವೆ, ಇಲ್ದ ಹೋದಾಗ ನಮಗೆ ತೋರ್ಸೋದು ಅವ್ರ ಎಂಥ ಗುಣ, ಅವ್ರ ಎಂಥವು ಅಂತ. ಆ ನನ್ನ ನಾಟ್ಕೊಳಂಗೆ ಎದ್ರಕೊಳ್ಳೋದ್ನೆ ನೀನು? ಅವನಿಗೆ ಯಾಕೆ ಎದ್ರಕೊಂಡಿಯ ನೀನು? ಇದೊಳೆ ಸರಿ ಆಯ್ತಪ್ಪ. ಆ ನನ್ನ ಮಗನ್ಗೆ ಎದ್ರಕೊಂಡು ನೀನು ಅದ್ಯಾ ನನ್ನ ಸಾವಂತಿ ಎಲ್ದು ಬಿಸಾಕ್ತಾನೆ ಬಿಟ್ಟು ಮನೆದಾಚೆ ನಡಿನೇ, ನಾನೇ ಬರ್ತೀನಿ. ಎಲ್ದು ಬಿಸಾಕಕ್ಕಾಗದ ಇಬ್ರು ಸೇರ್ಕೊಂಡು. ಆ ನನ್ನ ಮಗನ್ಗೆ ಎದ್ರಕೊಂಡು, ಆ ನನ್ನ ಸಾವಂತಿ ಮಗಳಿಗೆ ಎದ್ರಕೊಂಡು ಓದಾಳಂತೆ. ಏನಾರು ಅಪ್ಪನಟ್ಟಿಂದ ಓದ್ಕೊ ಬಂದಿದ್ದಾಳೆ ಆ ಲೋಪರ್ ಮುಂಡೆ. ಈ ನನ್ನ ಮಗನಿಗೆ ಜ್ಞಾನ ಇಲ್ವಾ? ಆ ವಯಸ್ಸಾದವಳು ಕಟ್ಕೊಂಡು ಹಂಗೆ ಅರ್ಥ ಕೂತಾನೆ ಹುಡುಗಿ ಮದುವೆ ಆಗಿರೋ ಏನು ಗತಿ? ಲೋಪರ್ ನನ್ನ ಮಗ ಮದುವೆ ಆದಿಸ್ಲೇ ಹೋಗಿ ಅಂತ ಕೂತಾನ ನಮ್ಮನ್ನ. ನಾನೇನು ಅಕ್ಕಪಕ್ಕದಲ್ಲಿ ಆಡ್ಕತ್ತಾರ ಜನಗಳು ಅಂತ ಬಾಯಿ ಮುಚ್ಕೊಂಡು ಸುಮ್ಮನೆ ನೀ. ಇಲ್ಲ ಅಂದಿದ್ರೆ ಯಾವ ಥರ ಬರ್ಲಲ್ ಹೊಡ್ಕಳ್ಸನು ಗೊತ್ತಾ? ಲೋಪರ್ ನನ್ನ ಮಕ್ಳೇನ ಯಾವ ಥರ ಬುದ್ಧಿ ಕಲ್ತಾರ ನೋಡು. ಏನು ಜ್ಞಾನ ಇಲ್ವಾ? ಮನೆ ಮಗಳು ಅನ್ನೋದು ಯಾಕಾಯ್ತು ನಿನಗೆ ಕನವ ಜಾಸ್ತಿ ಅಧಿಕಾರ ಇರೋದು ಅವ್ರಿಗಲ್ಲ, ನಿನಗೆ ಅಧಿಕಾರ ಇರೋದು. ಏನು ಅಧಿಕಾರ ಇರೋದು ಏನೋ ಕಾಣೆ ಕನವ. ಅಲ್ಲ ಕನವ, ಏನೋ ಅಪ್ಪನಟ್ಟಿ ಹೆಂಗೆ ಆಡ್ತಾಳಲ್ಲ ಅವಳು. ನನಗ್ತಾನೆ ಜಾಸ್ತಿ ಅಧಿಕಾರ ಇರೋದು. ಹ್ಞೂ ನೋಡು, ಬೇಡಕ್ಕಂತ ಹೋಗು, ನಾನೇ ಹೋಯ್ತೀನಿ. ಅಲ್ಲ ಕಣೆ, ನೀ ಮತ್ತೆ ಬಂದಾಗ ದೊಡ್ಡದಾಗಿ ನಾನು ನಿನ್ನ ನಿನ್ನ ನನ್ನ ಮಗಳನ್ನ ಕಳ್ಸಕ್ಕಿಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು ಹೇಳ್ಬಿಟ್ಟಿನಿ. ಈಗ ಮೇಲ್ ಬಿದ್ದೋದ್ರೆ ಒಸಿ ಸದ್ರ ತಿಳ್ಕೊಂಡಾರ ನಿನ್ಗೆ ಅಣ್ಣನ ಮಗ ಬತ್ತಾನೆ ಕನೋ ಕರ್ಕ ಹೋಯ್ತಾನೆ ಅಂತ ಅನ್ಕೊಂಡಿವಿ ನಾನು. ತಿರ್ಗಿ ನೋಡ್ನಿವಲ್ಲ ಮಗ, ಹಿಂಗಾದ್ರೆ ಹಂಗೆ ಮಾಡೋದು, ಹೆಂಗ್ ಮಾಡೋದು ಹೇಳು? ಭಾಳ ಸರಿ ಇಲ್ಲಕತ್ ಬಿಡು ನಿನ್ ಗಂಡ. ಏನು ಅನ್ಕೊಂಡಿದ್ದೆ ನಾನು, ಸರಿ ಇಲ್ಲ ಕಣೆ ನಿನ್ ಗಂಡ. ಅವ್ನು ಸರಿಯಾಗಿ ನನ್ನ ಪರಿಸ್ಥಿತಿ ಯಾಕವ ಹಿಂಗಾಗಬೇಕಾಗಿತ್ತು? ನನ್ನ ಮಗ ಸರಿ ಇಲ್ಲ ಕಣವ ಅವನು. ನಾನು ಹೇಳಕ್ಕಿಲ್ಲ ನಿನಗೆ ಅವನು ಎಂತವನು ಅಂತ. ನೋಡು ಬಂದಿದ್ದಾನೆ ತಿರ್ಗಿ ನೋಡಕ್ಕೆ. ನಾನು ಹೇಳ್ತಿ ಬೇಜಾರು ಮಾಡ್ಕೊ ಹೋಗಾಳೆ, ಹೊಡ್ದು ಕಳ್ಸಿನಿ, ಹೋಗಿ ಸಮಾಧಾನ ಮಾಡ್ಕೊಂಡು ಕರ್ಕ ಬರೋದಂದಾನೆ ಬಿಟ್ಟು ಅವಳೇನು ನಮ್ಮ ಅತ್ತೆ ಅವ್ನು ಕಳ್ಸಿರಕ್ಕಿಲ್ಲ, ಅವಳೇ ಬಂದಿರೋದು ಗೊತ್ತಾ?
ನಾನು ಅವತ್ತೇ ಹೊಂಟೋಗ್ಬಿಡ್ಬೇಕಾಗಿತ್ತು. ನೇ ಹೋಗಿ ಬಿಟ್ಟಿ ಹಂಗ ಅನ್ಕೊಂಡು ಸದ್ರ ತಿಳ್ಕೊತಾರ ಕಂಡಿದೀಯಾ? ಸದ್ರ ತಿಳ್ಕೊತಾರ ಕಣ್ಣೆ ಮಗ. ನೋಡು, ಎಲ್ಲಿ ತಿನ್ನಕ್ ಗತಿತಿಲ್ವೇನೋ ಅಪ್ಪನ ಮನೆ, ಅದಕ್ಕೆ ಬಂದ್ಬಿಟ್ಟವಳೆ ಅನ್ಕೊಂಡು ಇನ್ನು ಹೊಡಿಲಿ ಬಡಿಲಿ ಇಲ್ಲೇ ಬಿದ್ದಿರ್ತಾಳೆ ಅನ್ಬಿಟ್ಟು ಇನ್ನೂ ಜಾಸ್ತಿ ಹಚ್ಕೋತಾರೆ. ಬಾಯಿ ಮುಚ್ಕೊಂಡು ಸುಮ್ ಕೂತ್ಕೊ, ಅವ್ರಾಗ ಬಂದು ಕರೆಗಂಟ ನಿನ್ ಗಂಡ ಬಂದು ಕರೀಲಿ, ಸುಮ್ಕಿರ್ನೆ ಹೋಗುವಂತೆ. ಮಗ ಸುಮ್ಮನಿದ್ದದ, ಅಮ್ಮ ಬೇಕು ಅಮ್ಮ ಬೇಕು ಅಂತ ಅಳ್ತದೆ. ಆಗ್ಬೇಕಾರೆ ಬಂದು ಕರ್ಕ ಹೋಯ್ತಾರೆ, ಸುಮ್ಮನಿರು. ಅವ್ರು ಬಂದು ಕರೆಗಂಟೆ ಯಾವ್ದೇ ಕಾರಣಕ್ಕೆ ಹೋಗ್ಬೇಡ ನೀನು. ಹೋಗ್ಬೇಡ ಅಂದ್ರೆ ಇಲ್ಲಿ ಜೀತ ಮಾಡ್ಕೊಂಡಿರೋನವ, ನಂಗೆ ನಾನೇ ಬರ್ ಬಂದಿದ್ದವ ಜೀತ ಮಾಡ್ಕೊಂಡಿರಕ್ಕೆ. ಒಳ್ಳೆ ಚೆನ್ನಾಗಂತ ಇದ್ದಿ ಕಣವ ನೀನುವೇ. ಯಾಕೆ ಜೀತ ಮಾಡಿಯೇ? ಅದೊಳ್ಳೆ ಸರಿ ಆಯ್ತಪ್ಪ, ಜೀತ ಮಾಡಕ್ ನಿನಗೆ ನಾನೇ ಬರ ಬಂದಿದ್ದದು. ಮಾಡ್ತಾ ತಂದಿಲ್ವಾ? ಕರ್ಕ ಬಂದವನಲ್ಲ ಲೋಪ ನನ್ನ ಮಗ. ಅಲಕನ್ ಮಗ ಎಲ್ಲೆಲ್ಲಿ ನಿಂತಿದ್ವೋ, ಹಿಂಗೆ ಕರ್ಕ ಬಂದ್ಬಿಟ್ಟು ಹಿಂಗೆ ಮಾನ ಮರೋದಿ ಕಳೀತಾ ಕುಂತವನಲ್ಲ, ಒಸಿ ವಯಸ್ಸಾಗಿದ್ದದ, ನಿನ್ಗಿಂತ ವಯಸ್ಸದಂಗೆ ಕಾಣ್ತಾಳೆ. ಆ ಇವ್ನಿಗೆ ಯಾಕೆ ಬೇಕಾಗಿತ್ತು? ನಾವೆಲ್ಲರೂ ನೋಡಿ ಮಾಡ್ತಿತ್ತಿಲ್ವ ಮದ್ವೆಯ? ತೊಡಗಲ್ ಬಾಲ್ ಮುನಾಕ ಯಾವ ಥರ ಬುದ್ಧಿ ಕಲ್ತ ನೋಡಿ. ನಿಮ್ಮ ಅಪ್ಪನ ಕೈ ಸೈನ್ ಓದಿಸ್ಕೊಬಿಟ್ಟನಲ್ಲಿ ಮಗ. ಏನಾರ ಸೈನು ಪೈನು ಅಂತ ಹಾಕಿಸ್ಕೊಂಡಿಲ್ಲ, ಅವನ ಹೆಸ್ರು ಮನೆ ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಒತ್ ಕಳ್ಸೋನು. ಏನು ಮಾಡಿ ನಮ್ಗೆ ಮಾತಾಡಕ್ಕೂ ಗೊತ್ತಿಲ್ದಂಗೆ ಆಗೋಗದೆ. ನಿಮ್ಮ ಅಪ್ಪ ಗುಟ್ನಲ್ಲಿ ಮನೆ ಬರ್ಕೊಟ್ಟಾರಲ್ಲ, ನನ್ನ ಮಗ ಎಂತವನಿರ್ಬೇಕು ಹೇಳು ಮತ್ತೆ ಮಗನ್ಗೆ. ಈಗ ಏನು ಮಾಡೋದು ಅದ್ರ ಬಗ್ಗೆ ಹೇಳವ. ಸುಮ್ಮನೆ ನೀನು ನನ್ನ ತಲೆ ತಿನ್ಬೇಡ, ನನಗೆ ಈಗಲೇ ಹುಚ್ಚಿಡ್ದು ಕೂತದೆ. ಹೆಂಗಾಡ್ತಾಳೆ ಗೊತ್ತವ? ಬಾ ಇಳಿಸ್ತೀನಿ ನಡಿ, ಬಡಿದ್ದು ಹೊಡೆದು ಓಡಿಸ್ತೀನಿ ಬಡಿ ಅವಳನ್ನ. ಅವಳು ನಮ್ನ ಏನೋ ಅನ್ಕೊಬಿಟ್ಟವಳೆ. ನಾನೇನೋ ಓಲಿ ಅನ್ಕೊಂಡು ಸುಮ್ಮನಿದ್ದೆ. ಈ ನನ್ನ ಮಗ ಒಬ್ಬ ನ್ಯಾಯವಾಗಿದ್ದಿದ್ರೆ ಅವಳಿಗೆ ಅದ ಹಾಕಕ್ಕೇನು ದೊಡ್ಡ ವಿಷಯ ಆಯ್ತಿತ್ತಿಲ್ಲ. ಅದ ಹಾಕರು ನಾನು ಅದ ಹಾಕಕ್ಕೆ ಈ ನನ್ನ ಮಗನೇ ಅವಕಾಶ ಕೊಡಕ್ಕಿಲ್ವಲ್ಲ. ಈ ನನ್ನ ಮಗ ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದಲ್ಲವ. ಈ ನನ್ನ ಮಗನೇ ಮೊದಲೇ ಸರಿಲ್ಲ ಕಾಣೆ ಕಣವ. ನಿಜವಾಗ್ಲೂ ಹೊಸಿ ಬೇಜಾರಾಕಿಲ್ಲ ನನಗೆ. ಇವ್ರು ಈ ಥರ ಅಂತ ನನಗಂತೂ ಗೊತ್ತಿತ್ತಿಲ್ಲ ನನಗೆ. ಆ ಇವನು ಯಪ್ಪ ಅಕ್ಕ ಅಕ್ಕ ಅಂತ ಆ ಮಟ್ಗಾಡ್ತಿದ್ದನು. ಈಗ ನೋಡು, ಎಡ್ತಿ ಬಂದ ತಕ್ಷಣ ಹೆಂಗಾಡ್ತಾನೆ ಅಂದ್ಬಿಟ್ಟು. ಥೂ, ಹಾಳ್ಗರಿ ಮುಡದ ನಾವತ್ತು ಹೊಂಟೋಗಿರೋ ಸರಿಯಾಗಿರೋದು ಅತ್ತೆ ಬಂದಾಗ ಯಾಕಾರು ಉಳ್ಕೊಂಡು ಅನ್ನಂಗಾಗದೆ. ರಾತ್ರಿ ಅಡುಗೆ ಮಾಡೋಳಲ್ಲ, ಅಲ್ತಿಗೆ ಮಾಡೋಳಲ್ಲವ. ನನಗೆ ಉಂಡಂಗೆ ಹಂಗಿಲ್ಲ ಕಣವ. ಅಲ್ಲಿ ಅಚ್ಚುಕಟ್ಟಾಗಿ ಉಣ್ಕೊಂಡಿದ್ದೆ. ಸಾರು ಮಾಡೋಳೆ ತಿಕ್ಕತ್ತೋಳು ನೀರು ನಂಗೆ ಒಂಚೂರು ಚೆನ್ನಾಗಿಲ್ಲ ಸಾರು. ನನಗೆ ಉಣ್ಣಕ್ಕೆ ಆಯ್ತಲ್ಲ ಕಣವ. ಅದ್ರಲ್ಲಿ ಇಕ್ಕಿದ್ದು ಒಂಚೂರು ಅಲ್ವಾ ತಗ ಉಣ್ಕೊಂಡು ಎದ್ದೆ. ಏನು ನನಗೆ ಸುಸ್ತಾಯ್ತಾ ಕುಂತದೆ ಕಣವ. ಇನ್ನೂ ಅಡುಗೆನೇ ಮಾಡಿಲ್ಲ, ನಾನು ಮಾಡೋಣಂತೆ. ಅವಳು ಬೆಳಗ್ಬಿಟ್ಲಂತೆ ಪಾತ್ರೆ, ಈಗ ನಾನು ಅಡುಗೆ ಮಾಡೋಣಂತೆ. ಹಂಚಾಕ್ತಾ ಕುಂತವಳೆ ನೋಡು, ಎಷ್ಟು ಮಟ್ಟ ಬುದ್ಧಿ ಕಲ್ತವಳೆ ಅಂದ್ಬಿಟ್ಟು. ಆಯ್ತು, ಆಳ್ಗರಿದು ನಿನ್ನ ಮಗನಾರೇ ಅಮ್ಮ ಬೇಕು ಅಮ್ಮ ಬೇಕು ಅಂತ ಹತ್ರ ಆಯ್ತದೆ. ಆಳ್ಗರಿದ ಅದು ಹೇಳಕ್ಕಿಲ್ವಾ? ಅಯ್ಯೋ, ಅವನಿಗೆ ಅವರು ತಾತನವ್ರ ಅಜ್ಜಿನ ಇದ್ಬಿಟ್ರೆ ಸಾಕನಪ್ಪ. ಬೇಕಾದ್ರೆ ವರ್ಷ ಆದ್ರೂ ಅಮ್ಮ ಜ್ಞಾನ ಬರಕಿಲ್ಲ ಅವನಿಗೆ. ನನ್ನೇನು ಹಚ್ಕೊಂಡು ಕೂತಿದ್ದಾನ ಅವನು? ಬರೀ ಅಜ್ಜಿ ತಾತ ಅಜ್ಜಿ ತಾತ ಅನ್ಕೊಂಡು ಅವ್ರ ಕುಟ್ಲೆ ಆಡ್ತಿದ್ದ. ಅವ್ರ ಜೊತೆ ಅಲ್ವಾ ಇರ್ತಿದ್ದಿದ್ದು. ನಾನು ಅವನ ಕುಟೆ ಸೇರಾಕ್ಬಿಡ್ತಿತ್ತಿಲ್ಲ ಅಷ್ಟೇ, ವೈನ್ ಕುಟೆ ಕೆಮ್ತಾನೆ ಅಂದ್ಬಿಟ್ಟು. ಅವಳು ಅಜ್ಜಿ ಪಜ್ಜಿ ಅನ್ಕೊಂಡು ಮುಡವು ಹಂಗೆ ನಾಟಕ ಆಡ್ತಾವಲ್ಲ. ನಾಟಕ ಆಡಿ ನಾಟಕ ಆಡಿ ನನ್ನ ಮಗನ ನನ್ನ ದೂರ ಮಾಡಿಬಿಟ್ರು. ಸುಮ್ಮನಿರು. ಇವನು ನಿಮ್ಮ ಅಮ್ಮ ಸರಿಲ್ಲ, ನಿಮ್ಮ ಅಮ್ಮ ಸರಿಲ್ಲ ಅಂತ ನನ್ನ ಗಂಡ ಹೇಳ್ಕೊಟ್ಟಾಗ ಮಗಿಗೆ ಹೆಂಗೆ ಅನ್ಸೋದು? ನನ್ನ ದೂರ ಮಾಡ್ಬಿಟ್ರು ಕಣವ. ಮೊದ್ಲಿಗೆ ಎಲ್ಲಿ ಮಗ ನಾನು ಬುಟ್ಟಾಡಾಡ್ತಿತ್ತ.
ಚೆನ್ನಾಗಿದ್ದಿದ್ನ ಈಗ ಚಾಡಿ ಹೇಳಿ ಹೇಳಿ ದೂರ ಮಾಡಿದ್ರು ಮುಂಡೆ ಮಕ್ಕಳು. ಅವ್ರ ಕೈ ಕಾಲು ಸೇತೋಗ, ಅವ್ರು ಬರ್ಬರ್ ಬಂದೋಗ. ಕಾಣೆ ಕಣವದು ಏನು ಬುದ್ಧಿ ಕಲ್ತಿದವ ಏನು? ನಾನು ಕಾಣೆ ಏನು ಅಂತೀರಂತೆ, ಸರಿಯಾಗಿ ಬುದ್ಧಿ ಕಲ್ತಾರ ಬಿಡು ಮಗ. ನಾನು ಹೇಳ್ತೀನಿ ಕೇಳು, ಅವ್ರಾಗ ಅವ್ರು ಬಂದು ಕಾಲು ಕಟ್ಟಕಂಟ ನೀನು ಹೋಗ್ಬೇಡ. ನೀನು ಕಷ್ಟ ಬಸುಕೋ ಇಲ್ಲೇರು ಸದ್ರ ನೋಡ್ಕೊಂಡ್ರ ಮೇಲೆ ತಲೆ ಮೇಲೆ ಕತ್ತಾರೆ. ಹಂಗ ಅನ್ಕೊಂಡು ಇವಳು ಅಂದಂಗೆಲ್ಲ ಅನ್ಸ್ಕೊಳಕ್ಕದವ, ಅಂದಂಗೆಲ್ಲ ಅನ್ಸ್ಕೊಳ ನಾನು ಹೇಳ್ತೀಯಲ್ಲ ನೀನು ತಿರ್ಗವ. ಯಾಕಂದಂಗಂದಳ್ನೆ ಬಾಣೆ ನಡ್ನೆ. ಆ ಮುಂಡಕ್ ಮಾಡ್ತೀನಿ ತೊಡಗಲ್ ಮುಂಡಗೆ ಇಳಿಸ್ತೀನಿ ಮರುವದಿ ಕಿತ್ತೋದ್ ಮುಂಡೆಗೆ ಹೊಡ್ದು ಕಳ್ಸೋದು ಏನಂತೆ. ಅವಳು ಒಡೆಯಕ್ಕೆ ನಾವಿಬ್ರು ನಾವು ನಮ್ಮಿಬ್ರು ಒಡೆಯಕ್ಕೆ ಅದ್ದವಳು ಹೊಡ್ದು ತಲೆ ಮುಂದೆ ಹಿಡ್ದು ಮನೆಯಿಂದ ಹಚ್ಕೆಸ್ತೀನಿ ನಡಿಗ. ಜಾಸ್ತಿ ಮಾತಾಡಿದ್ರೆ ಅವಳಿಗೆ ಹೆಂಗೆ ಮಾಡ್ತೀನಿ ಅಂತ ಲೋಪರ್ ಮುಡ ಏನ. ಓ ಸುಮಾರಾಗಿ ಬುದ್ಧಿ ಕಲ್ತಾವಳೆ ನೋಡು. ಮೊದಲೇ ಮದುವಾಗಿ ಅದೆಷ್ಟು ಮಕ್ಳಿದಾವ ಏನೋ ಅವ್ಳು ನೋಡ್ಕೊತಕ್ಕಿಲ್ವಾ? ಮದುವೆಗಿರೋ ಕಟ್ಕೊಂಬಂದ ನಾನು ಇವ್ನಿಗೆ ಕೇಳಿ ಬಂದಿರೋದು ಇವ್ನಿಗೆ ತೊಡಗಲ್ ಬಾಲ್ ಮುಣಾಕ ಇವನ ನಮ್ಮ ಮಾನ ಮರೋದಿರ ಬೀದಿಲಿ ನಿಂತ್ಕೊಂಡು ಹರಾಜ್ ಹಾಕ್ಬಿಟ್ನಲ್ಲ. ಸರಿ ನೋಡಿ, ಹೊಟ್ಟೆ ಸೀತ ಕೂತದ ಅಡುಗೆ ಮಾಡಿಸ್ ನಡಿ. ಬಾಡೆ ಬಾಣೆ ಮಾಡ್ತೀನಿ ಅವಳಿಗೆ ಬರ್ಲಾ ಬಿಡ್ತೀನಿ ಬಾಡೆ. ನೀನು ತಲೆಗೆಡ್ಸ್ಕೊಬೇಡ ನೀನು. ಹೆಂಗ್ ಮಾಡ್ಬೇಕು ಗಚಾರ ಹೆಂಗ್ ಬಿಡ್ಸ್ಬೇಕು ಅಂತ ನಂಗೆ ಗೊತ್ತು. ನೀನು ತಲೆಗೆಡ್ಸ್ಕೊಬೇಡ ಬಾ. ಲೋಪರ್ ನನ್ನ ಮಗ ಏನ್ ಸೀಮ್ಗಿಲ್ದ ಎರ್ತಿ ಕಟ್ಕೊಂಡಿನಿ ಅಂತ ಆಡ್ತಾನೆ. ಅವ್ವ ಬಿಡ್ಬಿಡಕ್ಕ ನಾವು ಒಡೆವ ಬರ್ಲಲ್ಲಿ ನನ್ಗೆ ಹೇಳ್ಕೊಡ್ಬೇಕಾ ಬಾಡೆ ಬಿಡ್ತಿನ್ನಕ? ಹೆಂಗ್ ಬಿಡ್ಬೇಕು ಹೆಂಗೆ ಕಲ್ಸ್ಬೇಕು ಬುದ್ಧಿ ಅಂತ ನನಗೆ ಗೊತ್ತು. ಬಾ ಬಾ, ನೀನು ತಲೆಗೆಡ್ಸ್ಕೊಬೇಡ, ಎದ್ರಕೊಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.